ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಇವತ್ತು ಬಿಸಿ ಬಿಸಿಯಾದ ಮಿರ್ಚಿ ಮತ್ತು ಕಾಂದಾ ಬಜ್ಜಿ ಹೆಂಗೆ ಮಾಡೋದು ಅಂತ ನೋಡೋಣ ಸುಲಭವಾಗಿ. ಮೊದಲಿಗೆ ನಾ ಇಲ್ಲೊಂದು 10 ಮೆಣಸಿನ್ಕಾಯಿ ತೊಗೊಂಡಿನಿ. ಇವು ಅಗದಿ ಮಸ್ತ್ ಫ್ರೆಶ್ ಅವ, ಆಮೇಲೆ ಖಾರನ ಇಲ್ಲ ಇವು. ಹೀಗಾಗಿ ಇದನ್ನು ಮಿರ್ಚಿ ಮಾಡಲಿಕ್ಕೆ ಭಾರಿ ಚಲೋ ಅವ ಅಂತ ತಿಳ್ಕೊಂಡು ಇದನ್ನು ಮಾಡ್ಲಿಕತ್ತೀನಿ ನೋಡಿರಿ. ಇದನ್ನು ಸೀಳ್ಬಿಡ್ಬೇಕು. ಸೀಳಿ ಬೀಜ ಜಾಸ್ತಿ ಇತ್ತು ಅಂದ್ರೆ ಬೀಜ ತೆಗೆದು ಬಿಡ್ರಿ, ಯಾಕಂದ್ರೆ ಖಾರ ಆಗ್ತದೆ. ಫಸ್ಟ್ ಆಫ್ ಆಲ್ ಇದು ಖಾರ ಇಲ್ಲ, ಮೆಣಸಿನ್ಕಾಯಿ ಇತ್ತು ಅಂದ್ರೆ ಖಾರ ಖಾರ ಅನ್ನಿಸ್ತದೆ. ಹೀಗಾಗಿ ನಿಮಗೆ ಬ್ಯಾಡ ಅಂದ್ರೆ ತೆಗೆದು ಬಿಡ್ರಿ, ಸ್ವಲ್ಪ ಇತ್ತು ಅಂದ್ರೆ ನಡೀತದೆ. ಈಗ ಇದನ್ನು ಫುಲ್ ಎಲ್ಲ ಮೆಣಸಿನ್ಕಾಯಿನೂ ಈ ಥರ ಉದ್ದುದ್ದವಾಗಿ ಸೀಳಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಏನದಲ್ಲ, ನೋಡಿರಿ, ಈಗ ಇದ್ರೊಳಗೆ ಬೀಜ ಜಾಸ್ತಿ ಅದ ಅಂತ ಅನಿಸ್ತು, ಹೀಗಾಗಿ ಬೀಜನ ತೆಗೆದು ಬಿಡ್ತೀನಿ. ಫುಲ್ ಎಲ್ಲ ಮೆಣಸಿನ್ಕಾಯಿನೂ ಇದೇ ಥರ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಏನದ, ಒಂದು ಇದ್ರ ಬಟ್ಟಲೊಳಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ಒಂದು ಕಾಲು ಸ್ಪೂನಷ್ಟು ಉಪ್ಪು, ಎರಡೂ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿರಿ, ಈ ಥರ ಮಿಕ್ಸ್ ಆಗಿಬಿಡ್ಬೇಕದು. ಮಿಕ್ಸ್ ಆಗಿಂದ ಈ ಹಸಿ ಮೆಣಸಿನ್ಕಾಯಿ ನಾವೇನು ಸೀಳ್ಕೊಂಡಿರ್ತೀವಲ್ಲ, ಅದ್ರೊಳಗೆ ಇದನ್ನು ಫಿಲ್ ಮಾಡಿಬಿಡ್ಬೇಕು. ಇಷ್ಟು ರುಚಿ ಆಗ್ತದೆ ನೋಡಿರಿ. ಆಮೇಲೆ ಮಿರ್ಚಿ ಏನು ಮಾಡ್ತೀವಲ್ಲ, ಆವಾಗ ಘಮ ಘಮ ಅಂತಂದು ಜೀರಿಗೆದು ಇದು ಪರಿಮಳ ಮಸ್ತ್ ಬರ್ತದೆ. ಈ ಥರ ಫುಲ್ ಎಲ್ಲನೂ ತುಂಬ್ಕೊಂಬಿಡ್ಬೇಕು. ಇದಕ್ಕೇನು ಸ್ವಲ್ಪ ಜಾಸ್ತಿ ಅಂತೇನಿಲ್ಲ, ನಿಮಗೆ ನೋಡಿಕೊಂಡು ನೀವು ತುಂಬ್ಕೊಂಬಿಡ್ರಿ ಫುಲ್ಲು. ನೋಡಿರಿ, ಈಗೆಲ್ಲ ಫುಲ್ಲು ತುಂಬ್ಕೊಂಡಿದ್ದಾಗ್ಯದ. ಈಗ ಇದನ್ನು ಒಂದು ಕಡೆ ಇಟ್ಕೊಂಡ್ಬಿಡ್ತೀನಿ. ಈಗ ಇದನ್ನು ಇನ್ನೊಂದು ಪಾತ್ರೆ ಒಳಗೆ ಏನು ಮಾಡ್ತೀನಿ, ಒಂದು 5 ಸ್ಪೂನಷ್ಟು, 5 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೋತೀನಿ. 5 ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಂಡು ಇದಕ್ಕೆ 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋತೀನಿ. ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ಕ್ರಿಸ್ಪಿಯಾಗಿ ಮಸ್ತ್ ಬರ್ತಾವೆ. ಆಮೇಲೆ ಕಲರ್ಗೆ ಒಂದು ಚಿಟಿಕೆಯಷ್ಟು ಅರ್ಶಿಣ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಓಂಕಾಳು, ಒಂದು ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಯಾಕಂದ್ರೆ ಉಪ್ಪು ನಾವು ಅದರೊಳಗೂ ಒಂದು ಸ್ವಲ್ಪ ಹಾಕ್ಕೊಂಡಿದ್ವಲ್ಲ, ಹೀಗಾಗಿ ಉಪ್ಪು ಸ್ವಲ್ಪ ಹಾಕೋತೀನಿ. ಆಮೇಲೆ ಅಡುಗೆ ಸೋಡಾನ ಒಂದು ಅರ್ಧ ಸ್ಪೂನಷ್ಟು ಹಾಕೋತೀನಿ, ಅರ್ಧ ಟೀ ಸ್ಪೂನಷ್ಟು ಹಾಕ್ಕೋತೀನಿ. ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆಂದಾಗಿ ಕಲಿಸ್ಕೊಂಬಿಡ್ಬೇಕು. ಆಮೇಲೆ ಫುಲ್ ಒಟ್ಟಿಗೆನೂ ಹಾಕ್ಕೊಳ್ಳಿಕ್ಕೆ ಹೋಗಬಾರ್ದು ನೀರು, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ರಿ. ಅದು ಹಿಟ್ಟು ಹೆಂಗಂತಂದ್ರೆ ಒಂದು ಸ್ವಲ್ಪ ಗಂಟು ಉಳಿಬಾರ್ದು, ಆಮೇಲೆ ಮ್ಯಾಲೆ ಬಬಲ್ಸ್ ಥರ ಬರಬಾರ್ದು. ನೋಡಿರಿ, ಈ ಥರ ನೀಟಾಗಿ ಕಲಸ್ಕೊಂಡು ಹೋಗ್ಬೇಕು. ಕಲಸ್ಕೊಂಡು ನೀಟಾಗಿ ಈ ಥರ ಹಿಂಗೆ ಮಾಡಬೇಕು ಕೈನ. ಅಂದ್ರೆ ಏನಾದರೂ ಗಂಟು ಅದು ಇತ್ತು ಅಂದ್ರೆ ಎಲ್ಲ ಒಡೆದು ಹೋಗ್ಬಿಡ್ತದೆ. ಚಲೋತ್ನಾಗ ಕಲಸ್ಕೊಂಬಿಡ್ಬೇಕು. ಈಗ ನೋಡಿರಿ, ಒಂದು ಬಳ್ಳೆದೊಳಗೆ ಎಣ್ಣೆ ಇಟ್ಕೊಂಡಿನಿ, ಎಣ್ಣೆ ಮಸ್ತ್ ಕಾದ್ಬಿಟ್ಟದ. ಈಗ ಇದನ್ನು ಮೆಣಸಿಕಾಯಿನ ಈ ಹಿಟ್ಟಿನೊಳಗೆ ಈ ಥರ ಎದ್ದಬೇಕು ನೋಡ್ರಿ. ಹಿಂಗೆ ಎದ್ದಿ ಈ ಥರ ಪಾತ್ರೆಗೆ ಹಿಂಗೆ ಮಾಡಿದ್ವಿ ಅಂತಂದ್ರೆ ಮೆಣಸಿಕಾಯಿನೂ ಚಲೋತ್ನಾಗಿ ಬೆಂದು ಬಿಡ್ತದೆ ಒಳಗೆ. ಹೀಗಾಗಿ ಈ ಥರ ಮಾಡ್ಬೇಕು. ಹಿಂಗೆ ಮಾಡ್ಕೊಂಡು ಮಾಡಿಕೊಂಡು ಆ ಬಾಣಲೆ ಒಳಗೆ ಎಣ್ಣೆ ಏನು ಕಾದಿರ್ತದಲ್ಲ, ಆ ಬಾಳ್ಲೆದೊಳಗೆ ನೀಟಾಗಿ ಒಂದೊಂದಾಗಿ ಬಿಟ್ಬಿಡ್ಬೇಕು. ನೋಡಿರಿ, ನಿಮ್ದು ಎಣ್ಣೆ ಎಷ್ಟು ಕಾದಿರ್ತದೆ ನೋಡಿಕೊಂಡು ಆ ಥರ ಇದು ಮಾಡ್ಕೊಂಬಿಡ್ರಿ. ನೀಟಾಗಿ ಒಂದೊಂದು ಬಿಟ್ಕೊಂಬಿಡ್ರಿ. ನೋಡಿರಿ, ಎಷ್ಟು ಮಸ್ತ್ ಕಾಣ್ಲಿಕತ್ತಾವಲ್ಲ. ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿರಿ, ಅಂದ್ರೆ ಒಳಗೆಲ್ಲ ಮೆಣಸಿನ್ಕಾಯಿ ಚೆಂದಾಗಿ ಬೇಯ್ತಾವ, ಆಮೇಲೆ ಚಲೋ ಕಲರು ಮಸ್ತ್ ಬರ್ತದೆ. ನೋಡಿರಿ, ಈ ಥರ ಕ್ರಿಸ್ಪಿಯಾಗಿ ಮಸ್ತ್ ಬಂದ್ಬಿಟ್ಟದ ಈಗ ಇದು. ಆಮೇಲೆ ಇನ್ನೊಂದು ಮೂರು ಹಾಕಿ ಕರಿತೀನಿ. ಇದನ್ನು ಚಲೋ ಹೊತ್ನಾಗಿ ನೋಡಿರಿ, ಇವಾಗ ಮೆಣಸಿನ್ಕಾಯಿ ನೋಡಿರಿ, ನಿಮಗೆ ಅಲ್ಲಿ ಬೆಂದಿದ್ದು ಕಲರ್ ಚೇಂಜ್ ಆಗಿ ಫುಲ್ ಕಾಣಿಸ್ತದೆ. ಆಮೇಲೆ ಸ್ವಲ್ಪ ಹಿಟ್ಟು ಉಳೀತು. ಆ ಹಿಟ್ಟಿನೊಳಗೆ ಏನು ಮಾಡೋದು ಅಂತ ತಿಳ್ಕೊಂಡು ಇನ್ನೊಂಚೂರು ಉಪ್ಪು ಹಾಕಿ, ಇದಕ್ಕೆ ಒಂದು ಸ್ವಲ್ಪ ಖಾರ ಪುಡಿನೂ ಹಾಕಿ, ನಾ ಇಲ್ಲಿ ಉದ್ದುದ್ದಕ್ಕಾಗಿ ಇದನ್ನು ಈರುಳ್ಳಿನ ಹೆಚ್ಚಿಟ್ಕೊಂಡ್ಬಿಟ್ಟೇನಿ. ಹೆಚ್ಚಿಟ್ಕೊಂಡು ಇದ್ರೊಳಗೆ ಹಾಕ್ಕೊಂಡ್ಬಿಡ್ತೀನಿ. ಈಗ ಇದ್ರೊಳಗನ ಸೇಮ್ ಸೇಮ್ ಹಿಟ್ಟು ರೆಡಿ ಆಗಿರ್ತದೆ. ಈಗ ಇದು ಕಾಂದಾ ಬಜ್ಜಿನೂ ರೆಡಿ ಆಗಿಬಿಡ್ತದೆ. ಈಗ ಇದು ನೋಡಿರಿ, ಈರುಳ್ಳಿನ ಈ ಥರ ಉದ್ದುದ್ದಕ್ಕಾಗಿ ಹೆಚ್ಚಿಕೊಂಡು ಈ ಥರ ಫುಲ್ ಬಿಡಿ ಬಿಡಿಯಾಗಿ ಮಾಡ್ಕೊಂಬಿಡ್ಬೇಕು. ಆಮೇಲೆ ಒಂದು ಸ್ವಲ್ಪ ಕರಿಬೇವನ್ನ ಸ್ವಲ್ಪ ಹರಿದು ಹಾಕಿಬಿಟ್ವಿ ಅಂದ್ರೆ ಕಾಂದಾ ಬಜ್ಜಿ ರೆಡಿ ಆಗಿಬಿಡ್ತದೆ. ನೋಡಿರಿ, ನಾ ಏನೂ ನೀರದು ಮಿಕ್ಸ್ ಮಾಡ್ಲಿಕ್ಕೆ ಹೋಗಿಲ್ಲ, ಯಾಕಂದ್ರೆ ಈರುಳ್ಳಿ ಒಳಗೆ ಇರ್ತದಲ್ಲ. ಈಗ ಇದನ್ನು ಆ ಕಾದ ಎಣ್ಣೆ ಒಳಗೆ ಈ ಥರ ಸ್ವಲ್ಪ ಬಿಡಿಸಿ ಬಿಡಿಸಿಯಾಗಿ ಫುಲ್ ಕರ್ಕೊಂಬಿಡ್ಬೇಕು ಇದನ್ನು. ಇದನ್ನು ಅಷ್ಟೇ ಹೊಂಬಣ್ಣ ಬರೋ ಹಂಗೆ ಕರ್ಕೊಂಬಿಟ್ವಿ ಅಂತಂದ್ರೆ ಕಾಂದಾ ಬಜ್ಜಿ ಫುಲ್ ರೆಡಿ ಆಗಿಬಿಡ್ತದೆ. ಈಗ ನೋಡ್ರಿ, ಈಗ ಶುರು ಆಗ್ಬಿಡುತ್ತೆ, ಮಳೆ ಶುರು ಆಗ್ಬಿಡುತ್ತೆ. ಆಮೇಲೆ ಸ್ವಲ್ಪ ಏನರ ಬಿಸಿ ಬಿಸಿ ಇದು ಕರ್ದಿದ್ದು ಬೇಕು ಅನ್ನಿಸ್ತದೆ, ಯಾಕಂದ್ರೆ ಬೇಸಿಗೆ ಒಳಗಂತೂ ಮಾಡ್ಕೊಂಡು ತಿನ್ಲಿಕ್ಕೆ ಆಗಂಗಿಲ್ಲ ಇದು ಎಣ್ಣೆ ಪದಾರ್ಥ ಇರೋದ್ರಿಂದ. ಈಗ ಫುಲ್ ಮಳೆ ಬರೋದ್ರಿಂದ ಮಸ್ತ್ ಆಗ್ತದೆ. ಆಮೇಲೆ ನೋಡ್ರಿ, ಇದನ್ನು ಮಂಡಕ್ಕಿ ಜೊತೆಗೆ ನಾವು ತಿಂದ್ಬಿಟ್ವಿ ಅಂತಂದ್ರೆ ಇನ್ನೂ ಭಾರಿ ಮಸ್ತ್ ಆಗ್ತದೆ. ನಮ್ಮ ಉತ್ತರ ಕರ್ನಾಟಕದೊಳಗೆ ಇದು ಫೇಮಸ್ ಡಿಶ್ ಅಂತಲೂ ಹೇಳ್ಬೋದು. ಸಾಯಂಕಾಲ ಟೀ ಜೊತೆಗಂತೂ ಇದು ಕಂಪಲ್ಸರಿ ಮಸ್ತ್ ಇರ್ತದೆ ಇದು. ನೋಡಿರಿ, ಇವಾಗೆಲ್ಲ ಸರ್ವಿಂಗ್ ಬೌಲ್ ಒಳಗೆ ಎಲ್ಲ ಹಾಕ್ಕೊಂಡಿದ್ದಾಗೋಗ್ಯದ. ಈ ವಿಡಿಯೋ ನಿಮಗೂ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಆಮೇಲೆ ಟೇಸ್ಟ್ ಹೆಂಗಾಗಿತ್ತು ಅಂತ ಕಮೆಂಟ್ಸ್ ಬಾಕ್ಸ್ ಒಳಗೆ ಹಾಕೋದನ್ನು ಮರಿಬೇಡ್ರಿ. Thank you.